ಕೊಡಗಿನ ಹಸಿರು ತುಂಗಾ ನದಿಯ ದಂಡೆಯ ಮೇಲೆ ಸೂರ್ಯನ ಕಿರಣಗಳು ನೀರಿನ ಮೇಲೆ ನೃತ್ಯ ಮಾಡುತ್ತಿದ್ದವು. ಅನನ್ಯ ಬೆಂಗಳೂರಿನ ಗಲಾಟೆಯಿಂದ ದೂರ ತನ್ನ ಅಜ್ಜಿಯ ಊರಿಗೆ ಬಂದಿದ್ದಳು. ಮಳೆಗಾಲದ ಹಸಿರು, ಪಕ್ಷಿಗಳ ಕಿಲಕಿಲ, ನದಿಯ ಶಬ್ದ ಎಲ್ಲವೂ ಅವಳ ಹೃದಯವನ್ನು ಸ್ಪರ್ಶಿಸಿದ್ದವು. ಅಜ್ಜಿ ಮನೆಯ ಹಿಂದಿನ ತೋಟದಲ್ಲಿ ಹಳೆಯ ಪೀಪಲ್ ಮರದ ಕೆಳಗೆ ಕುಳಿತು ಪುಸ್ತಕ ಓದುತ್ತಿದ್ದ ಅನನ್ಯ ಒಮ್ಮೆಲೆ ಕಣ್ಣೆತ್ತಿ ನೋಡಿದಳು. ಮರದ ಆಚೆ ಒಬ್ಬ ಯುವಕ ತನ್ನ ಕುದುರೆಯನ್ನು ನೀರಿಗೆ ತೆಗೆದುಕೊಂಡು ಹೋಗುತ್ತಿದ್ದ. ಅವನ ಕಾಲುಗಳು ನೀರಿನಲ್ಲಿ ಮಿಂದು, ಕುದುರೆಯ ಕತ್ತಿನ ಮೇಲೆ ಅವನ ಕೈ ಸವರಿದಾಗ ಅನನ್ಯಾಗೆ ಅವನ ಸೌಂದರ್ಯದಲ್ಲಿ ಒಂದು ಗಾಳಿಯ ಸ್ಪರ್ಶ ಏನೋ ಅನುಭವವಾಯಿತು. "ಇದು ನಿಮ್ಮ ಕುದುರೆನಾ? " ಅನನ್ಯ ಕುತೂಹಲದಿಂದ ಕೇಳಿದಳು. "ಹೌದು, ಇವಳ ಹೆಸರು ಮಳೆ. ನಾನು ಅರ್ಜುನ್," ಅವನು ನಗುತ್ತಾ ಹೇಳಿದ. ಮಾತು ಮಾತಿಗೆ ಸ್ನೇಹ ಬೆಳೆಯಿತು. ಅರ್ಜುನ್ ಗ್ರಾಮದಲ್ಲಿ ಸಾವಯವ ಕೃಷಿಕ. ಅವನ ಕನಸು ಹಸಿರು ಹೊಲಗಳನ್ನು ಬೆಳೆಯುವುದು. ಅನನ್ಯ ನಗರದ ಯಂತ್ರಚಾಲಿತ ಜೀವನದಿಂದ ದೂರ, ಇಲ್ಲಿ ಸಾವಯವ ಜೀವನದ ಸುಗಂಧವನ್ನು ಕಂಡಳು. ರೋಜು ರಾತ್ರಿ ಅವರು ಒಟ್ಟಿಗೆ ನಕ್ಷತ್ರಗಳ ಕೆಳಗೆ ಕುಳಿತು ಕನಸುಗಳನ್ನು ಹಂಚಿಕೊಂಡರು. ಒಂದು ದಿನ ಅರ್ಜುನ್ ತನ್ನ ಕೈಯಿಂದ ಬೆಳೆದ ಹೂವನ್ನು ಅನನ್ಯಾಗೆ ಕೊಟ್ಟಾಗ ಅವಳ ಹೃದಯದ ಬಾಗಿಲು ತೆರೆದುಹೋಯಿತು. ಆದರೆ ಪ್ರೇಮ ಸುಲಭವಲ್ಲ. ಅನನ್ಯಾ ತಂದೆ-ತಾಯಿಗಳು ನಗರದ ಹುಡುಗನೊಂದಿಗೆ ಮದುವೆ ಮಾಡಲು ಒತ್ತಾಯಿಸಿದಾಗ, ಅವಳು ತನ್ನ ಹೃದಯದ ಧ್ವನಿಗೆ ಕಿವಿಗೊಡಲು ನಿರ್ಧರಿಸಿದಳು. "ನಾನು ಅರ್ಜುನ್ ಜೊತೆಗೆ ಇರಲು ಬಯಸುತ್ತೇನೆ" ಎಂದು ತೀರ್ಮಾನವನ್ನು ಅವಳು ಸಾರಿದಳು. ಕಷ್ಟಗಳ ನಡುವೆ ಅವರ ಪ್ರೇಮ ಬಲವಾದದ್ದು. ಇಂದು ಅರ್ಜುನ್ ಮತ್ತು ಅನನ್ಯ ಕೊಡಗಿನಲ್ಲಿ ಒಟ್ಟಾಗಿ ಹಸಿರು ಸ್ವಪ್ನ ಎಂಬ ಸಾವಯವ ಫಾರಂ ಅನ್ನು ಆರಂಭಿಸಿದ್ದಾರೆ. ಅವರ ಪ್ರೇಮಕಥೆ ಗ್ರಾಮದಲ್ಲಿ ಹಸಿರು ಹಬ್ಬವಾಗಿ ಮಾರ್ಪಟ್ಟಿದೆ. ಪ್ರತಿ ಸಂಜೆ ಈ ಪೀಪಲ್ ಮರದ ಕೆಳಗೆ ಅವರು ಒಟ್ಟಿಗೆ ಕುಳಿತು, ತುಂಗಾ ನದಿಯ ನೀರಿನಂತೆ ಹರಿಯುವ ಜೀವನವನ್ನು ಆಸ್ವಾದಿಸುತ್ತಿದ್ದಾರೆ.